ಮಕ್ಕಳಿಗೆ ಪಲ್ಸ್ ಪೋಲಿಯೊ. ಪಲ್ಸ್ ಪೋಲಿಯೊ ಅಭಿಯಾನದ ಪ್ರಯುಕ್ತ ಮಗುವಿಗೆ ಪೋಲಿಯೊ ಡ್ರಾಪ್ ಹಾಕಲಾಯಿತು.
ಅವ್ರು ಯಾರಪ್ಪ ಸ್ಟಾಪ್ ಮಾಡಕ್ಕೆ? ಅಣ್ಣ, ಅದು ಸ್ಟಾಪ್ ಮಾಡಕ್ಕೆ ಹೇಳಿ.
ಇಲ್ಲ, ಒಟ್ಟು ಇವತ್ತು ಪಲ್ಸ್ ಪೋಲಿಯೊ ತಮಗೆ ಗೊತ್ತಿದೆ. ಈ ಒಂದು ಅಭಿಯಾನವನ್ನು ದಶಕಗಳಿಂದಲೇ ಪ್ರಾರಂಭ ಮಾಡಿ ಈಗ ಭಾರತ ದೇಶದಲ್ಲಿ ಹನ್ನೆರಡು ವರ್ಷ ಆಗಿದೆ. ಆ, ಪೋಲಿಯೋ ರಹಿತವಾದಂಥ ರಾಷ್ಟ್ರ ಅಂತ ಘೋಷಣೆಯಾಗಿ ಹನ್ನೆರಡು ವರ್ಷದಿಂದ ಎಲ್ಲೂ ಕೂಡ ಪೋಲಿಯೋದ ಒಂದು ಆ, ಇನ್ಫ್- ಆ, ಬಂದಿರುವಂಥದ್ದು ಘಟನೆ ಆಗಿಲ್ಲ. ಅದೊಂದು ಒಳ್ಳೆಯ ಸಾಧನೆ ಇವತ್ತು ಭಾರತ ರಾಷ್ಟ್ರ ಮಾಡಿದೆ. ಈಗ ಕರ್ನಾಟಕದಲ್ಲಿ ಸುಮಾರು ಅರವತ್ತೈದು ಲಕ್ಷ, ಅರವತ್ತೆರಡೂವರೆ ಲಕ್ಷ ಆ, ಒಂದು ಟಾರ್ಗೆಟನ್ನು ನಾವು ಇಟ್ಕೊಂಡಿದ್ದೇವೆ. ಆ, ಬೆಂಗಳೂರು ನಗರದಲ್ಲಿ ಸುಮಾರು ಹನ್ನೊಂದು ಲಕ್ಷ ನಾವು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಇವತ್ತು ಮತ್ತು ಮುಂದಿನ ಮೂರು ದಿವಸ, ಒಟ್ಟು ನಾಲ್ಕು ದಿವಸ ಕಾಲ ಎಲ್ಲ ಕಡೆ ನಮ್ಮ ಆ, ಆರೋಗ್ಯ ಇಲಾಖೆ ಮತ್ತು ಇತರ ಎಲ್ಲ ಅನೇಕ ಎಲ್ಲ ಕಾರ್ಯಕರ್ತರು, ಆ, ಆ, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಇದರಲ್ಲಿ ಭಾಗವಹಿಸಿ ನಮ್ಮ ಎಲ್ಲ ಮಕ್ಕಳಿಗೆ ಆ, ಐದು ವರ್ಷವರೆಗೂ ಐದು ವರ್ಷವರೆಗೂ ಎಲ್ಲ ಮಕ್ಕಳಿಗೆ ಈ ಒಂದು ಪೋಲಿಯೋ ವ್ಯಾಕ್ಸಿನ್ ನೀಡುವಂಥ ಒಂದು ಪ್ರಕ್ರಿಯೆ ಇವತ್ತು ನಾನು ಎಂಡ್ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿಯವರು ಹೊಸಪೇಟೆಯಲ್ಲಿ ಮಾಡ್ತಾ ಇದ್ದಾರೆ. ಇದೇ ರೀತಿ ಹಲವಾರು ಅನೇಕ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಅವರವರ ತಾಲೂಕುಗಳಲ್ಲಿ, ಅವರವರ ಜಿಲ್ಲೆಗಳಲ್ಲಿ
ಸರ್, ಇನ್ನು ಈಗ ಬೇಸಿಗೆ ಶುರುವಾಗ್ತಿದೆ. ಬೇಸಿಗೆ ಶುರು.